ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಶ್ರುತಿ ಅಮ್ಮ ಮನೆಗೆ ಬರ್ತಾರೆ. ಶ್ರುತಿ ಅಮ್ಮನ ನೋಡಿ ಶಾಂತಿಗೆ ತುಂಬಾ ಖುಷಿಯಾಗುತ್ತೆ. ಬನ್ನಿ ಬೀಗ್ರೆ ಬನ್ನಿ, ಒಳಗಡೆ ಬನ್ನಿ ಅಂತ ಕರೀತಾರೆ. ಶ್ರುತಿ ಅಮ್ಮ ಹಣ್ಣನ್ನೆಲ್ಲ ತಂದಿರ್ತಾರೆ. ಹಣ್ಣನ್ನೆಲ್ಲ ಶಾಂತಿ ಕೊಡ್ತಾ ತಗೊಳ್ಳಿ ಅಂತ ಹೇಳ್ತಾರೆ. ಅಯ್ಯೋ ಬೀಗ್ರೆ, ಇದನ್ನೆಲ್ಲ ಯಾಕೆ ತಂದಿದ್ರಿ, ನೋಡ್ ರೋಹಿಣಿ ಎಷ್ಟೆಲ್ಲ ಹಣ್ಣು ತಂದಿದ್ದಾರೆ ಅಂತ ಹೇಳ್ತಾರೆ. ಸರಿ ಬನ್ನಿ ಬೀಗ್ರೆ ಅಂತ ಕೂತ್ಕೊಳ್ಳಿ ಅಂತ ಶಾಂತಿ ಹೇಳ್ತಾಳೆ. ಏ ಮೀನಾ, ಏ ಮೀನಾ ಅಂತ ಶಾಂತಿ ಕರೀತಾರೆ. ಆಗ ರೋಹಿಣಿ ಹೇಳ್ತಾಳೆ, ಮೀನಾ ಮನೇಲಿಲ್ಲ ಅತ್ತೆ ಅಂತ ಹೇಳ್ತಾರೆ. ಆಗ ಶ್ರುತಿ ಅಮ್ಮ ಹೇಳ್ತಾರೆ, ಹೊರಗಡೆ ಅಂಗಡೀಲಿ ನಿಮ್ಮ ಹೆಸರೇ ಇದೆ ಅಲ್ವಾ ಅಂತ ಹೇಳ್ತಾರೆ. ಶಾಂತಿ ಹೇಳ್ತಾರೆ, ಹೌದು ನನ್ನ ಹೆಸರು ಬೀದಿ ಬೀದಿಗೆಲ್ಲ ಬಂದುಬಿಟ್ಟಿದೆ, ಯಾರಿಗೆ ಹೇಳಲಿ ನಾನು ಅಂತ ಹೇಳ್ತಾರೆ. ಆಗ ಶ್ರುತಿ ಅಮ್ಮ ಹೇಳ್ತಾರೆ, ರೋಹಿಣಿ ಸಹಿತ ಪಾರ್ಲರಲ್ಲಿ ನಿಮ್ಮ ಹೆಸರನ್ನೇ ಹಾಕಿಸಿದಾಳಂತೆ ಹೌದಾ ಅಂತ ಕೇಳ್ತಾರೆ. ಆಗ ಶಾಂತಿಗೆ ಏನು ಹೇಳಬೇಕು ಅಂತ ತೋಚದೆ ಸುಮ್ಮನೆ ಹೌದು ಹೌದು ಅಂತ ಹೇಳ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ಸರಿ ಅತ್ತೆ ನಾನು ಕಾಫಿ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ತಾಳೆ. ಆಗ ಶ್ರುತಿ ಅಮ್ಮ ಹೇಳ್ತಾರೆ, ಅದೆಲ್ಲ ಏನು ಬೇಡಮ್ಮ, ನೀನು ಕೂತ್ಕೋ, ಅಣ್ಣ ಮನೇಲಿಲ್ವಾ ಅಂತ ಕೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಅವ್ರು ಇವಾಗಷ್ಟೇ ಹೊರಗಡೆ ಹೋದರು ಅಂತ ಹೇಳ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ಸರಿ ನಾನು ಬಂದಿರೋ ವಿಷಯನ ನಿಮ್ಮ ಹತ್ರನೇ ಹೇಳ್ತೀನಿ ಅಂತ ಹೇಳ್ತಾಳೆ. ಶಾಂತಿ ಹೇಳ್ತಾಳೆ, ಸರಿ ಬೀಗ್ರೆ ಹೇಳಿ ಹೇಳಿ ಅಂತ ಹೇಳ್ತಾಳೆ. ಶ್ರುತಿ ಅಮ್ಮ ಹೇಳ್ತಾರೆ, ನೋಡಿ ಬೀಗ್ರೆ, ನಮ್ಮ ಒಪ್ಪಿಗೆ ಇಲ್ಲದೆ ಶ್ರುತಿ ಮದುವೆ ಹೇಗೋ ಆಗೋಯ್ತು, ಆದರೆ ಶ್ರುತಿ ಈ ಮನೇಲಿ ತುಂಬಾ ಚೆನ್ನಾಗಿದ್ದಾಳೆ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಎಷ್ಟಾದರೂ ನಮ್ಮ ಮನೇಲಿ ಶ್ರುತಿ ಚೆನ್ನಾಗೇ ಇರ್ತಾಳೆ ಅಂತ ಹೇಳ್ತಾಳೆ. ಶ್ರುತಿ ಅಮ್ಮ ಹೇಳ್ತಾರೆ, ರವಿ ಕೂಡ ನನ್ನ ಮಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾನೆ ಅಂತ ಹೇಳ್ತಾರೆ. ಶಾಂತಿ ಹೇಳ್ತಾಳೆ, ಎಷ್ಟಾದರೂ ನನ್ನ ಮಗ ಅಲ್ವೇ ಅವನು ಅಂತ ಹೇಳ್ತಾಳೆ. ಅವರಿಬ್ಬರನ್ನ ನೋಡ್ತಾ ಇದ್ದರೆ ನನ್ನ ದೃಷ್ಟಿನೇ ಬೀಳತ್ತೆ ಅಂತ ಶಾಂತಿ ಹೇಳ್ತಾಳೆ. ಶ್ರುತಿ ಅಮ್ಮ ಹೇಳ್ತಾರೆ, ನೋಡಿ ಬೀಗ್ರೆ, ಅವ್ರ ಮದುವೆ ಎಲ್ಲ ನಮ್ಮ ಸಮ್ಮುಖದಲ್ಲಿ ಆಗದೇ ಇದ್ದರೂ ಬೇರೆ ಎಲ್ಲ ನಮ್ಮ ಸಮ್ಮುಖದಲ್ಲೇ ಆಗಲಿ ಅಂತ ಬಯಸ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಯಾವುದ್ರ ಬಗ್ಗೆ ಮಾತಾಡ್ತಿದ್ರಿ ಬೀಗ್ರೆ ಅಂತ ಕೇಳ್ತಾರೆ. ಶ್ರುತಿ ಅಮ್ಮ ಹೇಳ್ತಾರೆ, ಕರಿಮಣಿ ಶಾಸ್ತ್ರದ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಹೇಳ್ತಾರೆ. ಶಾಂತಿ ಹೇಳ್ತಾಳೆ, ಹೌದು ಹೌದು, ಹೇಗೂ ಮದುವೆಯಾಗಿ ಇಷ್ಟು ದಿನ ಆಯ್ತಲ್ಲ, ಆ ಶಾಸ್ತ್ರನೂ ಒಂದು ಮಾಡಿಬಿಟ್ರೆ ಆಯಿತು ಅಂತ ಹೇಳ್ತಾಳೆ. ಶಾಂತಿ ಹೇಳ್ತಾಳೆ, ನಮ್ಮ ರೋಹಿಣಿಗೂ ಇನ್ನೂ ಈ ಶಾಸ್ತ್ರ ಎಲ್ಲ ಆಗಲಿಲ್ಲ, ಅವಳಿಗಾದ್ಮೇಲೆ ಶ್ರುತಿಗೆ ಮಾಡೋಣ ಅಂತ ಹೇಳ್ತಾರೆ. ಆಗ ಶ್ರುತಿ ಅಮ್ಮ ಹೇಳ್ತಾರೆ, ಏನು ರೋಹಿಣಿಗಿನ್ನೂ ಆಗಲಿಲ್ವಾ, ಅವ್ರ ಮನೆಯಲ್ಲಿ ನೀವು ಈ ವಿಷಯದ ಬಗ್ಗೆ ಮಾತಾಡಲಿಲ್ವಾ ಅಂತ ಕೇಳ್ತಾರೆ. ಶಾಂತಿ ಹೇಳ್ತಾಳೆ, ಅದು ರೋಹಿಣಿ ಅವರಪ್ಪ ಯಾವಾಗಲೂ ಬಿಸ್ನೆಸ್ ವಿಷಯದಲ್ಲಿ ತುಂಬಾ ಬ್ಯುಸಿಯಾಗಿರ್ತಾರೆ, ಪಾಪ ಅವರಿಗೆ ಟೈಮೇ ಸಿಗಲ್ಲ ಊರಿಗೆ ಬರೋದಕ್ಕೆ. ನೀವೇನು ಅಂದ್ಕೊಳ್ಳಲ್ಲ ಅಂದರೆ ಶ್ರುತಿಗೂ ಮತ್ತು ರೋಹಿಣಿಗೂ ಒಂದೇ ದಿನ ಕರಿಮಣಿ ಶಾಸ್ತ್ರನ ಇಟ್ಕೊಳ್ಳೋಣವಾ ಅಂತ ಶಾಂತಿ ಕೇಳ್ತಾಳೆ. ಆಗ ರೋಹಿಣಿ ಅತ್ತೆ ಅಂತ ಹೇಳ್ತಾಳೆ.
ಈಗ ಯಾಕೆ ಅದೆಲ್ಲ ಅಂತ ಹೇಳ್ತಾಳೆ. ಶಾಂತಿ ಹೇಳ್ತಾಳೆ, ಅಯ್ಯೋ ಕರೆಕ್ಟಾಗಿ ಹೇಳಬೇಕಂದ್ರೆ ಮೊದಲು ಈ ಶಾಸ್ತ್ರನೆಲ್ಲ ನಿನಗೆ ಆಗಬೇಕಿತ್ತು ಕಣೆ, ಆದರೆ ಏನು ಮಾಡೋದು, ನಿನ್ನ ಅಪ್ಪ ಫಾರಿನಲ್ಲಿರ್ತಾರೆ ಅಂತ ಈ ಶಾಸ್ತ್ರ ಎಲ್ಲ ಮಾಡಲಿಕ್ಕಾಗಲಿಲ್ಲ. ಆಗ ಶ್ರುತಿ ಅಮ್ಮ ಹೇಳ್ತಾರೆ, ಸರಿ ನಾನು ನನ್ನ ಯಜಮಾನ್ರ ಹತ್ರ ಮಾತಾಡಿ ಇಬ್ಬರಿಗೂ ಒಂದೇ ದಿನ ಕರಿಮಣಿ ಶಾಸ್ತ್ರ ಮಾಡಲಿಕ್ಕೆ ಹೇಳ್ತೀನಿ ಅಂತ ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಸರಿ ನಾನು ನನ್ನ ಯಜಮಾನ್ರು ಬಂದ್ರ ಮೇಲೆ ಈ ವಿಷಯನ ಹೇಳ್ತೀನಿ ಅಂತ ಹೇಳ್ತಾರೆ. ಆಗ ಶ್ರುತಿ ಅಮ್ಮ ಸರಿ ಅಂತ ಹೊರಡ್ತಾರೆ. ಇಲ್ಲಿ ರೋಹಿಣಿ ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏಯ್ ಹೇಳಿದ್ದು ಕೇಳಿಸ್ಕೊಂಡೆ ತಾನೇ, ನಿನಗೂ ಕರಿಮಣಿ ಶಾಸ್ತ್ರ ಮಾಡಬೇಕು, ಆದಷ್ಟು ಬೇಗ ನಿನ್ನ ಅಪ್ಪನಿಗೆ ಫೋನ್ ಮಾಡಿ ಇಲ್ಲಿಗೆ ಬರೋದಕ್ಕೆ ಹೇಳು ಅಂತ ಶಾಂತಿ ಹೇಳ್ತಾಳೆ. ರೋಹಿಣಿ ಹೇಳ್ತಾಳೆ, ಏನು ನಮ್ಮ ತಂದೆನಾ ಅಂತ ಹೇಳ್ತಾಳೆ. ಶಾಂತಿ ಹೇಳ್ತಾಳೆ, ಹಾಂ ನಿಮ್ಮ ತಂದೆನೇ, ಮತ್ತಾರು ನನ್ನ ತಂದೆನಾ ಅಂತ ಕೇಳ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ಅದು ಅಪ್ಪನಿಗೆ ಕೆಲಸ ಅಂತ ಹೇಳ್ತಾಳೆ. ಶಾಂತಿ ಹೇಳ್ತಾಳೆ, ನೋಡು ಈ ಕೆಲಸ ಗಿಲ್ಸ ಅಂತೆಲ್ಲ ಹೇಳಬೇಡ, ಅಪ್ಪನಿಗೆ ಬರೋಕೆ ಹೇಳೋ ಅಂದರೆ ಬರೋಕೆ ಹೇಳು ಅಂತ ಬೈದ್ಬಿಟ್ಟು ಹೋಗ್ತಾರೆ. ಈ ಸಲ ಏನಾದರೂ ನಿನ್ನ ಅಪ್ಪ ಬರಲಿಲ್ಲ ಅಂದರೆ ಬೇರೆಯೇ ಸಮಸ್ಯೆ ಇದೆ ಅಂತ ನಾನು ತಿಳ್ಕೊಳ್ತೀನಿ ಅಂತ ಹೇಳ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ಬೇರೆ ಏನೋ ಸಮಸ್ಯೆ ಇಲ್ಲ ಅತ್ತೆ, ನಾನು ನನ್ನ ಅಪ್ಪನ ಹತ್ರ ಮಾತಾಡಿ ಬರೋದಕ್ಕೆ ಹೇಳ್ತೀನಿ ಅಂತ ಹೇಳ್ತಾಳೆ. ಶಾಂತಿ ಹೇಳ್ತಾಳೆ, ನೋಡು ನಿನ್ನ ಅಪ್ಪ ಬಂದರೆ ಮಾತ್ರ ನಿನಗೆ ಮರ್ಯಾದೆ, ಇಲ್ಲಾಂದರೆ ನಿನಗೆ ನಾನು ಮರ್ಯಾದೆನೇ ಕೊಡಲ್ಲ ಅಂತ ಹೇಳಿ ಹೋಗ್ತಾರೆ. ಆಗ ರೋಹಿಣಿ ತುಂಬ ಟೆನ್ಷನ್ನಲ್ಲಿ ಏನು ಮಾಡೋದು ಅಂತ ಟೆನ್ಷನ್ ಮಾಡ್ಕೊಳ್ತಾಳೆ. ನೋಡು ಬೀಗ್ರ ಹಣ್ಣೆಲ್ಲ ತಂದಿದ್ದಾರಲ್ಲ, ಅದನ್ನೆಲ್ಲ ತಗೊಂಡೋಗಿ ಫ್ರಿಜ್ಜಲ್ಲಿ ಇಟ್ಬಿಡು, ಒಬ್ಬಳೇ ಮುಕ್ಕಬೇಡ ಅಂತ ಹೇಳಿಬಿಟ್ಟು ಹೋಗ್ತಾರೆ. ಈ ಕಡೆ ರೋಹಿಣಿ ಪಾರ್ಲರ್ಗೆ ಬಂದು ಪೂಜಾನ ಹತ್ರ ಇರೋ ವಿಷಯನೆಲ್ಲ ಹೇಳ್ತಾರೆ. ಆಗ ಪೂಜಾ ಹೇಳ್ತಾಳೆ, ಯಾಕೆ ಟೆನ್ಷನ್ ಮಾಡ್ಕೊಳ್ತಿದ್ಯಾ, ಅಪ್ಪ ಇನ್ನೊಂದು ಕಂಟ್ರಿಗೆ ಹೋಗಿದ್ದಾರೆ ಅಂತ ಹೇಳು ಅಂತ ಹೇಳ್ತಾರೆ. ರೋಹಿಣಿ ಹೇಳ್ತಾಳೆ, ಇಲ್ಲ ಪೂಜಾ, ಹಾಗೆಲ್ಲ ಯಾವಾಗಲೂ ಹೇಳ್ತಿರೋದಕ್ಕಾಗಲ್ಲ, ಇನ್ನು ಏನಾದರೂ ಒಂದು ವ್ಯವಸ್ಥೆ ಮಾಡಲೇಬೇಕು, ನೋಡು ಬಾಡಿಗೆ ಅಪ್ಪನ ತರಿಸೋ ಬಗ್ಗೆ ಯೋಚನೆ ಮಾಡೋಣ ಅಂತ ಕೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಏನೇ ನಿನ್ನ ತಲೆ, ಇಷ್ಟು ದಿನ ಯಾಕೆ ಈ ಉಪಾಯ ಹೊಳಿಲಿಲ್ಲ, ನೀನು ಹೇಳೋದು ಕರೆಕ್ಟು, ಅದೇ ಥರ ಮಾಡೋಣ ಅಂತ ಹೇಳ್ತಾರೆ. ಸರಿ ಅಂತ ರೋಹಿಣಿನೂ ಒಪ್ಕೊಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅದು ಅಲ್ಲದೆ ತಾಳಿ ಸರ ತಗೊಳ್ಬೇಕು ಕಣೆ, ಆ ಮೀನಾ ಸೂರ್ಯ ಮೀನನಿಗೆ ತಾಳಿ ಸರ ಕೊಡ್ಸಿದ್ದಾನೆ ಅಂತ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಅಯ್ಯೋ ಅಮ್ಮ ತಾಯಿ ಅಂತ ದೊಡ್ಡ ದೊಡ್ಡ ಎಕ್ಸ್ಪೆಕ್ಟೇಷನ್ ಎಲ್ಲ ನಿನ್ನ ಗಂಡನಿಂದ ಇಟ್ಕೊಳ್ಬೇಡ ಅಂತ ಹೇಳ್ತಾಳೆ. ಬೇಕಾದರೆ ನೀನೇ ದುಡ್ದು ಅವ್ರಿಗೇನಾದರೂ ಗಿಫ್ಟ್ ಕೊಡು ಅಂತ ಪೂಜಾ ನಗಾಡ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅವರಂತೂ ಕೆನಡಾ ಅಮೇರಿಕಾ ಅಂತ ಕನಸು ಕಾಣ್ತಾನೇ ಇದ್ದಾರೆ. ಮನೋಜ ನನಗೆ ಸಪೋರ್ಟ್ ಆಗಿದ್ದರೆ ನಾನು ಏನಾದರೂ ಮಾಡ್ತಿದ್ದೀನಿ, ಈಗ ನನಗೇನು ಮಾಡಬೇಕು ಅಂತಲೇ ದಿಕ್ಕು ತೋಚಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಈ ಕಡೆ ಶ್ರುತಿ ಅಪ್ಪ ಮನೇಲಿ ಹೆಂಡತಿ ಇಲ್ಲದೆ ಆಚೆ ಆ ಕಡೆ ಈ ಕಡೆ ತಿರುಗಾಡ್ತಾ ಇರ್ತಾರೆ. ಅದೇ ಸಮಯಕ್ಕೆ ಶೀಲಾ ಮನೆಗೆ ಹೋಗ್ತಾರೆ. ಎಲ್ಲಿಗೆ ಹೋಗಿದ್ಯಾ ಶೀಲಾ ಅಂತ ಕೇಳ್ತಾರೆ. ಆಗ ಶ್ರುತಿ ಅಮ್ಮ ಹೇಳ್ತಾರೆ, ನಾ ಶ್ರುತಿ ಮನೆಗೆ ಹೋಗಿದ್ದೆ ಅಂತ ಹೇಳ್ತಾರೆ. ಆಗ ಶ್ರುತಿ ಅಪ್ಪ, ಏನು ಶ್ರುತಿ ಮನೆ ಅಂತ ಡಿಸೈಡ್ ಮಾಡಿಬಿಟ್ಯಾ ಅಂತ ಹೇಳ್ತಾರೆ. ಆಗ ಸರಿ ನಾನು ರವಿ ಮನೆಗೆ ಹೋಗಿದ್ದೆ ಅಂತ ಹೇಳ್ತಾರೆ. ರಂಗನಾಥ್ ಅವ್ರ ಹೆಂಡತಿ ಹತ್ರ ಮಾತಾಡೋದಿಕ್ಕೆ ಹೋಗಿದ್ದೆ ಅಂತ ಹೇಳ್ತಾರೆ. ಆಗ ಶ್ರುತಿ ಅಪ್ಪ, ಆ ಹೆಂಗ್ಸ್ ಹತ್ರ ಏನು ನಿನಗೆ ಮಾತುಕತೆ ಅಂತ ಹೇಳ್ತಾರೆ. ಆಗ ಶೀಲಾ ಹೇಳ್ತಾರೆ, ನನ್ನ ಮಗಳನ್ನ ಮಗಳು ಮತ್ತು ಅಳಿಯನ್ನ ಪರ್ಮನೆಂಟಾಗಿ ಗಂಡ ಹೆಂಡತಿ ಮಾಡೋದಕ್ಕೆ ಹೋಗಿದ್ದೀನಿ. ನನ್ನ ಮಗಳು ಮತ್ತು ಅಳಿಯನ್ನ ನಮ್ಮನೇಲೇ ಇಟ್ಕೊಳ್ಳೋದಕ್ಕೆ ದೊಡ್ಡ ಪ್ಲ್ಯಾನ್ ಮಾಡ್ತಿದ್ದೀನಿ ಅಂತ ಹೇಳ್ತಾಳೆ. ಆಗ ಶ್ರುತಿ ಅಪ್ಪ ಏನದು ಅಂತ ಕೇಳ್ತಾರೆ. ಆಗ ಶೀಲಾ ಹೇಳ್ತಾರೆ, ತಾಳಿ ಶಾಸ್ತ್ರ ಕರಿಮಣಿ ಶಾಸ್ತ್ರ ಮಾಡಿ ಶ್ರುತಿ ಮತ್ತು ಅಳಿಯನ್ನ ನಮ್ಮನೇಲೇ ಇಟ್ಕೊಳ್ಬಹುದು ಅಂತ ಹೇಳ್ತಾರೆ. ಆಗ ಶ್ರುತಿ ಅಪ್ಪ ಆ ಗತಿ ಇಲ್ದಿದ್ದ ಫ್ಯಾಮಿಲಿಗೆ ಗತ್ತಿನಿಂದ ಕಳಿಸ್ಬಾರ್ದು ಅಂತ ಹೇಳ್ತಾರೆ. ಆಗ ಶೀಲಾ ಹೇಳ್ತಾರೆ, ನೋಡು, ನಮ್ಮ ಮಗಳು ನಮ್ಮ ಮನೆಗೆ ಬರಬೇಕು ಅಂದರೆ ನಾವು ಈ ಥರ ದೊಡ್ಡದಾಗಿ ಪ್ಲ್ಯಾನ್ ಮಾಡಲೇಬೇಕು ಅಂತ ಹೇಳ್ತಾರೆ. ಆಗ ಶ್ರುತಿ ಅಪ್ಪ ಹೇಳ್ತಾರೆ, ನೋಡು, ಒಂದೆರಡು ದಿನ ಬಂದು ಇದ್ಬಿಟ್ಟು ಹೋಗಿ ಅಂದರೆ ಬಂದು ಇರಬಹುದು ಅಳಿಯಂದರು, ಅದನ್ನು ಬಿಟ್ಟು ಪರ್ಮನೆಂಟಾಗಿ ಇಲ್ಲಿ ಬಂದಿರಿ ಅಂದರೆ ಬರ್ತಾರಾ ಅಳಿಯಂದರು ಅಂತ ಕೇಳ್ತಾರೆ. ಆಗ ಶೀಲಾ ಹೇಳ್ತಾಳೆ, ನಾನೆಲ್ಲ ಪ್ಲ್ಯಾನ್ ಮಾಡಿ ಆಗಿದೆ, ಆ ರವಿ ಮನೆ ಅಳಿಯನಾಗಿ ಇಲ್ಲೇ ಇರಬೇಕು, ಇರ್ತಾನೆ ಅಷ್ಟೇ ಅಂತ ಹೇಳ್ತಾನೆ. ಆಗ ಶ್ರುತಿ ಅಪ್ಪ, ನೀನು ಹೇಳ್ತಿರೋದೆಲ್ಲ ಕೇಳೋಕೆ ಓಕೆ, ಆದರೆ ಇದು ಎಲ್ಲ ಹೇಗೆ ನಡೆಯುತ್ತೆ ಅಂತ ಹೇಳ್ತಾಳೆ. ಆಗ ಶೀಲಾ ಹೇಳ್ತಾರೆ, ಸಮಸ್ಯೆ ಹುಟ್ಟಾಕೋದಕ್ಕಂತಾನೆ ಆ ಮನೇಲೇ ಒಬ್ಬ ರೌಡಿ ಇದ್ದಾನಲ್ಲ ಅಂತ ಹೇಳ್ತಾಳೆ. ಆಗ ಶ್ರುತಿ ಅಪ್ಪ ಹೇಳ್ತಾರೆ, ಏನು ಆ ರೌಡಿ ಅಂದರೆ ಜೈಲಿಗೆ ಹೋಗ್ಬಿಟ್ಟು ಬಂದಿನಲ್ಲ ಸೂರ್ಯ, ಅವನ ಬಗ್ಗೆ ಹೇಳ್ತಿದ್ಯಾ ಅಂತ ಕೇಳ್ತಾನೆ. ಆಗ ಶೀಲಾ ಹೇಳ್ತಾಳೆ, ಹೌದು, ಅವನೇ ನನ್ನ ಡ್ರಮ್ ಕಾರ್ಡ್ ಅಂತ ಹೇಳ್ತಾಳೆ. ಹಾಗೇನು ಮಾಡ್ತೀಯ ಅಂತ ಶ್ರುತಿ ಅಪ್ಪ ಕೇಳಿದಾಗ, ನೀವೇ ನೋಡ್ತೀರಲ್ಲ ಏನು ಮಾಡ್ತೀನಿ ಅಂತ ನೋಡ್ತಾ ಇರಿ ಅಂತ ಹೇಳ್ತಾಳೆ. ಈ ಕಡೆ ಸೂರ್ಯ ಶ್ರುತಿಗಂತ ಸ್ವೀಟ್ ತಗೊಂಡು ಬರ್ತಾನೆ. ಶ್ರುತಿ ಶ್ರುತಿ ಅಂತ ಕರೀತಾರೆ. ಅಯ್ಯೋ ರೀ ಬಂದುಬಿಟ್ರಾ, ಕೈಕಾಲು ಮುಖ ತೊಳ್ಕೊಂಡು ಬನ್ನಿ, ಟೀ ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಸೂರ್ಯ ಅದು ಮೀನಾ ಅಂತ ಹೇಳ್ತಾನೆ. ಅಯ್ಯೋ ಹಾಲು ಒಲೆ ಮೇಲೆ ಇಟ್ಟಿದ್ದೆ ಅಂತ ಮೀನಾ ಓಡ್ತಾಳೆ. ಆಗ ಶಾಂತಿ ಬರ್ತಾಳೆ. ಶಾಂತಿ ನೋಡಿ ಸೂರ್ಯ ಅಲ್ಲೇ ಸ್ವೀಟನ್ನ ಬಚ್ಚಿಟ್ಕೊಳ್ತಾಳೆ. ಬಚ್ಚಿಟ್ಕೊಂಡು ಶಾಂತಿ ಮೀನನ ಹತ್ರ ಹೋಗಿ, ಏ ಹಾಲು ಕೊಡೆ ಅಂತ ಹೇಳ್ತಾಳೆ. ಆಗ ಮೀನಾ ಸರಿ ಅತ್ತೆ ಅಂತ ಹಾಲು ಕೊಡ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ನೋಡು ಹಾಲು ಕೊಟ್ಟಾಯಿತು ಅಂತ ಹೋಗ್ಬಿಟ್ಟು ಮಲ್ಕೊಳ್ಬೇಡ, ಆ ಪಾತ್ರೆನೆಲ್ಲ ತೊಳೆದ್ಬಿಟ್ಟು ಆ ಹಣ್ಣನ್ನೆಲ್ಲ ಫ್ರಿಜ್ಜಲ್ಲಿಟ್ಟು ಇಲ್ಲೆಲ್ಲ ಕ್ಲೀನ್ ಮಾಡಿ ಹೋಗ್ಬಿಟ್ಟು ಮಲ್ಕೊ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಹಾಂ ಇನ್ನಿಬ್ಬರು ಸೊಸೆಯರಿಗೆ ಏನಾಯಿತು ಅಂತ ಕೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಆಯ್ತಪ್ಪ ಪುಣ್ಯಾತ್ಮ, ಇನ್ಮೇಲೆ ನಿನ್ನ ಹೆಂಡತಿ ಜೊತೆ ಮಾತಾಡೋದಕ್ಕೆ ನಿನ್ನ ಹತ್ರ ಪರ್ಮಿಷನ್ ತಗೊಳ್ತೀನಿ ಆಯಿತಾ ಅಂತ ಹೇಳ್ತಾಳೆ. ಈ ಕಡೆ ಸೂರ್ಯ ಮೀನನ್ಗೆ ಹೋಗಿ, ನಾನೇನೋ ನಿಂಗೆ ಸರ್ಪ್ರೈಸ್ ತಂದಿದ್ದೀನಿ ಅಂತ ಹೇಳ್ತಾನೆ. ಆಗ ಮೀನಾ ಏನು ಅಂತ ಕೇಳ್ತಾಳೆ. ಆಗ ಸೂರ್ಯ ಮಲ್ಲಿಗೆ ಹೂ ಮತ್ತು ಸ್ವೀಟನ್ನು ಕೊಡ್ತಾನೆ. ಅದನ್ನು ನೋಡಿ ಮೀನನಿಗೆ ತುಂಬಾ ಖುಷಿಯಾಗುತ್ತೆ. ಆಗ ಸೂರ್ಯ ಹೇಳ್ತಾನೆ, ನೀನು ಈ ಕಡೆ ತಿರುಗು, ನಿನಗೆ ಹೂವನ್ನು ನಾನೇ ಮುಡಿಸ್ತೀನಿ ಅಂತ ಹೇಳ್ತಾನೆ. ಆಗ ಸರಿ ಅಂತ ಮೀನಾ ಹೂ ಮುಡಿಸ್ಕೊಳ್ತಾಳೆ. ಸೂರ್ಯ ತುಂಬ ಖುಷಿಯಿಂದ ಮೀನನಿಗೆ ಮಲ್ಲಿಗೆ ಹೂ ಮುಡಿಸ್ತಾಳೆ. ಮಲ್ಲಿಗೆ ಹೂ ಮುಡಿಸಿ ಇಬ್ಬರು ಅಲ್ಲೇ ಮಲ್ಕೊಳ್ತಾರೆ. ಮಲ್ಕೊಂಡು ಮೀನನ್ನು ಸೂರ್ಯ ಮುದ್ದಾಡ್ತಾನೆ. ಅದೇ ಸಮಯಕ್ಕೆ ಶಾಂತಿ ಅಲ್ಲಿಗೆ ಬರ್ತಾರೆ. ಶಾಂತಿ ನೋಡಿ ಬೇಗ ಬೇಗ ಎದ್ದು ಕೂತ್ಕೊಳ್ತಾರೆ ಸೂರ್ಯ ಮೀನಾ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.